ಆಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ.
Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿರ್ತೀರಾ ಅಂತ. ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಬನ್ನಿ ನೋಡೋಣ. ನೋಡಿ, ಇವರು ನಮ್ಮಮ್ಮ ಮಕ್ಕಳ ಜೊತೆ ಮೊಮ್ಮಕ್ಕಳ ಜೊತೆ. ಹಾಂ, ಸ್ವಲ್ಪ ಅವರು ಮಾಡಿ ಮೇಲೆ ಬಟ್ಟೆ ಒಣಗಾಕಕ್ಕೆ ಅಂತ ಬಂದಿದ್ದರು. ಅವ್ರ ಜೊತೆ ಹಾಗೆ ನಮ್ಮ ಜೊತೆ ಅವರು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಬಂದಿದ್ದಾರೆ. ಬನ್ನಿ, ನಮ್ಮಮ್ಮ ಹೇಗೆ ಆಡ್ತಾರೆ ಮೊಮ್ಮಕ್ಕಳ ಜೊತೆ ಅಂತ ನೋಡೋಣ.
ಮಾಡು.
ಹಾಂ, ಸೂಪರ್.
ನಂಗೆ ಅಷ್ಟು ಆಡಕ್ ಬರಲ್ಲ ಇದು.
ಕೆಳಗಡೆ.
ಇದು ಪ್ರಾಕ್ಟೀಸ್ ಇರಬೇಕು ಆಗಾಗ.
ಹಾಂ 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 ಹಾಂ, ಚೆನ್ನಾಗಿ ಆಡ್ದಲ್ಲೇ. ಅಪಾರ್ಟ್ಮೆಂಟ್ ನೋಡು, ಕಟ್ತಾ ಇದ್ದಾರೆ.
ಅಲ್ಲ ಚಿಕ್ಕಮ್ಮ,
ಹಾಂ.
ಕಾಲೇಜ್ಗೆ ಹೋಗೋ ಹುಡುಗಿ ಆಗಾಗ ಇದೆಯಾ?
ಇದು ಚಿಚ್ಚ ಅಂದ್ರೆ. ಹಾ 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 ಹಾ, ವೆರಿ ಗುಡ್ ವೆರಿ ಗುಡ್. ಆಶೀರ್ವಾದ ತಗೋತಾ ತಗೋತಾ ತಗೋತಾ. ನೋಡ್ದಾ? ಏ, ನಮಗೂ ತಂದ್ಕೊಡ್ರ ರಾಖಿಗಳು ತಮ್ಮ. ಅಲ್ದರಿ ರಾಖಿ ಹಬ್ಬ ಆಗಿದ್ದು ತುಂಬ ದಿನಗಳಾಯಿತು. ಇಲ್ಲಿ ನಮ್ಮ ಚಿಕ್ಕಪ್ಪಂದಿರಿಗೆ ನಮ್ಮ ಅತ್ತೆದಿರು ಈ ಟೈಮಲ್ಲಿ ಎಲ್ಲ ಸೇರಿದ್ದಾರೆ ಅಂದ್ಬಿಟ್ಟು ರಾಖಿ ಕಟ್ತಾ ಇದ್ದಾರೆ.
ಎಲ್ಲ ಲೈವು.
ತೆಗಿ ತೆಗಿ. ಹಾಂ ಹಾಂ ಹಾಂ, ಹಿಂಗೆ ನಗ್ನಗ್ತಾ ಇರ್ಬೇಕಲ್ಲ.
ಎಲ್ಲರೂ ನಗೋದೊಂದು ವಿಡಿಯೋ ಮಾಡ್ಕೊಂಡಾಗ
ಹಿಡಿತವ್ರೆ. ನಮ್ಮ ಯಜಮಾನ್ರು ಹಿಡ್ದಿಲ್ಲ, ನಮ್ಮ ಯಜಮಾನ್ರು ಹಿಡ್ದಿಲ್ಲ ಅಂಕಲ್.
ನಿಮ್ಮನ್ನ ತೆಗಿಬೇಕು ಫಸ್ಟು.
ಯಾರು ಹೇಳಿದ? ಯಾರು ಹೇಳಿದ?
ನಮ್ಮ ಯಜಮಾನ್ರು ಹಿಡ್ದಿಲ್ಲ.
ಹತ್ತಾರು ವರ್ಷ ಕಾಲ ಹಿಂಗೆ ನಗ್ನಗ್ತಾ ಇರ್ಬೇಕು. ಏನು ಮುರಳಿ చెప్పేది?
ಜೈ ಪೊಲೀಸ್,
ಲೈವ್.
ಜೈ ಪೊಲೀಸ್.
ಅಲ್ಲ, ಈ ಕಡೆ ಇಡಿ, ಅಲ್ಲಿ 500 ರೂಪಾಯಿ ಬರ್ತಾಯಿತ್ತು.
ಓ, ಅದನ್ನ ನೋಡಿ ಮಾಡ್ತಾ ಇರೋದಾ?
ಏ, ದುಡ್ಡಿಗಾಸೆ ಬರಲ್ಲ ಅವರು.
ಅಯ್ಯೋ ಅಯ್ಯೋ.
ಎಲ್ಲ ಒಂತಾವಿದ್ರಲ್ಲ ಅಂತ ಅಷ್ಟೇ ಕಟ್ಟಿದ್ರು ಇತ್ತೆಲ್ಲ ಮನ್ಕಿದ್ರು.
ಬೊಂಬೆಯಿಂದ ಎಲ್ಲಕ್ಕಿಂತ ಬೊಂಬೆ ಬೊಂಬೆ ಖುಷಿ ನಿಜ. ಚಿಕ್ಕವ್ರಿಗೆ ಅವರ ನೋಡಿ, ಹಿಂಗಿರ್ಬೇಕು, ಈ ತರ ಇರ್ಬೇಕು ನೋಡಿ ಇದು.
ಓ, ಈ ಹಾಡ್ರಿ ಹಾಡ್ರಿ ಮಕ್ಕಳು. ಲೈಟ್. ಹಾ, ಹೇಳು. ಹಾಯ್ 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 ಮಾಡಿ.
ಏ, ಹೌದು ಕಟ್ಟೆ.
ಏನ್ ಹುಡುಗರ ಎಲ್ಲ ಇಲ್ಲಿ ಸೇರ್ಕೊಂಡ್ಬಿಟ್ಟಿದ್ದೀರಲ್ರೋ? ನೋಡಿ, ಇವನು ಮುಖ ತೋರ್ಸಲ್ಲ ಇವನು. ತಮ್ಮ ಅಂತೆ, ತಮ್ಮ. ಏಯ್, ಎಲ್ಲ ಹೇರ್ ಸ್ಟೈಲ್ ತೋರ್ಸು ನಿಂದು. ಯಾವ ಹೇರ್ ಸ್ಟೈಲ್ ಇದು? ಈ ತರ ಇದೆ. ಕೋಳಿ ಮೊಟ್ಟೆ ಇಡ್ಬೋದು ಇಲ್ಲಿ. ಏಯ್, ಮುಖ ತೋರ್ಸು, ತೋರ್ಸು. ಇಷ್ಟ ಇಲ್ವಾ? ನೋಡು, ವಿಡಿಯೋ ಮಾಡೋದು ಇಷ್ಟ ಇಲ್ವಾ ಅಂತ.
ಹಿಂಗ ಅನ್ಬಿಟ್ಟ.
ಹಾ, ಹಂಗನ್ಬಿಟ್ನಾ? ವಿಡಿಯೋ ಹೋಯ್ತಾ ನೋಡು. ನಿಮ್ಮ ಅಣ್ಣ
ಯಾವ ಯೂಟ್ಯೂಬ್ ಚಾನಲ್ ಅಲ್ಲಿ ಬರ್ತದೆ?
ನಾ ಹೇಳಲ್ಲ, ಈಡ್ಸ್ಕೊಂಡು ಈಡ್ಸ್ಕೊ.
ನಮ್ಮನೇಲಿರೋರೆ ನನ್ನ ಯೂಟ್ಯೂಬ್ ಚಾನಲ್ ಯಾವುದು ಅಂತಲೇ ಸರಿಯಾಗಿ
ಏನಮ್ಮ
ಯಾವ್ದು ಋಷಿಕ ಇದು?
ಗೊತ್ತಿಲ್ಲ. ಏನು ಮಾಡೋದು ನೋಡಿ, ಈ ಥರ ನಾನಿನ್ನೂ ಯಾರಿಗೂ ಹೇಳೂ ಇಲ್ಲ.
ಕೇಬಲ ಏನಿದು? ವೈಫೈ ಕೇಬಲ ಇಲ್ಲ, ವಾರ್ತೆಗಳು ಬೇಡ ಅಲ್ಲಿ.
ನಮ್ಮ ಇಷ್ಟು ಜನ ಸಾಕಾ ಮೊಮ್ಮಕ್ಕಳು? ಅಮ್ಮ, ಮಕ್ಕಳು, ಮೊಮ್ಮಕ್ಕಳು, ಅಳಿಯಂದಿರು ನೋಡಿ ಎಲ್ಲ ಹೆಂಗ್ ಕೂತಿದ್ದಾರೆ. ನೀನೇನು ಟಿವಿ ಹಾಕ್ತಾ ಇದೆಯೇನೋ ಅವ್ರಿಗೆ?
ಹೃದಯ ಗೀತ ಬೇಡ.
ಹ್ಞೂ.
ಏನ್ ಚೆಕ್? ಆಸೆ ಆಸೆನಾ?
ಇದೇನಿದು ಹಂಗೆ ಹೋಗ್ತಿದೆ?
ಯಾವ್ದಕ್ಕ? ಯಾವ್ದಕ್ಕ?
ಅಯ್ಯೋ.
ಮಧ್ಯಾಹ್ನ ಕೊಡ್ತಾರಲ್ಲ.
ಶುಂಠಿ ಬೆಳ್ಳುಳ್ಳಿನ
ಸ್ವಲ್ಪ ಮೇಲೆ ಕೆತ್ಕೊಬಿಡೋಣ
ನೀಟಾಗಿ ಕುತ್ಕೊಳ್ಳೋಣ ಅಂತ.
ಅಂತ ಅಷ್ಟೇನೆ, ಏನಿಲ್ಲ.
ಒಬ್ರು ತೆಂಗಿನಕಾಯಿ ತುರಿತವ್ರೆ, ಇನ್ನೊಬ್ರು ಈರುಳ್ಳಿ. ಇಲ್ಲಿ ಏನ್ ನಿಂತಿದ್ದಾರೆ? ಇದು ಸ್ಟಾರ್ಟ್ ಮಾಡ್ಬೇಕು. ಹಾ, ತೋರ್ಸಲ್ಲ ಬಿಡು.
ఏం
ಹುರ್ಕೊಮ್ಮ, ಏನೋ ಕಟ್ ಮಾಡ್ತಾವಳೆ, ಹುರ್ಕೋ.
ಏನಕ್ಕన్నా ಎತ್ಕೋ. పెద్ద పెద్దగానే
ಏನ್ చెప్పమ్మా?
ನಮ್ದೆಲ್ಲ ಅಣ್ತಂದಿರು, ಅವ್ರು ಮಾತ್ರ ರಕ್ತ ಅವಸರ ಇಲ್ಲ. ಅಕ್ಕ ತಂಗಿರ್ದೆಲ್ಲ ಏನು ಇಲ್ಲ, ತಿನ್ಬೋದು ಅಂದೆ. ತಿಂದ್ರೆ ಏನು ಸ್ವಲ್ಪ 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 ತಿಂತಾರೆ.
ಮಕ್ಕಳು ಹೊಟ್ಟೆ ಹುಟ್ಟಿದ್ರಲ್ಲಿ.
ನಿಮ್ದು ಯಾವ ಗ್ರೂಪೋ, ನಮ್ಮ ತಾಯಿದು ಯಾವ ಗ್ರೂಪೋ, ನಮ್ದು ಯಾವ ಗ್ರೂಪೋ ಗೊತ್ತಿಲ್ಲ.
ನಾನು ಉಪವಾಸ.
అక్క టమోటాలు దీంట్లో వేసిస్తున్నా, తురిగించేకే తురిగించేకే వేసిస్తున్నా.
ಅದು ತೊಳ್ಕೊಡ್ಬೇಕು ಕುಕ್ಕರ್.
కోసేసిందా రెండు?
ಮೇಲೆ ಮೇಲೆ ಅವರು
50 రూపాయలు.
ತಗೊಳ್ಳಿ.
చాలు. ఐదు.
ಅಲ್ಲಿ ಬೇರೆ ಮಾಡ್ತಾರೆ, ಅವ್ರು ಮಾತ್ರ ತೆಗಿ.
ఇదేది ఇప్పుడు వేయకుండా ఇది మటన్ ತಾನೆ?
ಗ್ರೀನ್ ಕಲರ್.
లేదు.
ತೆಗಿತಾಳೆ.
ఉప్పు కారం.
ಎಷ್ಟು ಕೆಜಿ ಅಮ್ಮ ಅದು? ಅಮ್ಮ, ಅದಿದು ಮ್ಯಾಕೆದು ಎದೆ ಬರುತ್ತಲ್ಲ ಅದದು. ಎಲ್ಲ ಕಳ್ಸೋಯ್ತದೆ.
ಅದೇನ ಇದು?
ಹಾ, ಮ್ಯಾಕೆದು ಎದೆ ಬರ್ತೈತಲ್ಲ.
ಹಾಯ್ ಅನು, ಜಯಂತ್ ಹಾಯ್ ಅನು, ಜಯಂತ್ ಹಾಯ್ ಅನು.
ಅದು
ಮತ್ತೆ
ಜಯಂತ್, ಜಯಂತ್ ಹಾಯ್ ಅನು.
సపరేట్గా పెట్టాను.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಒಂದು ಸ್ವಲ್ಪ ಇಷ್ಟ ಆಗಿದ್ರೆ please like and channel subscribe ಮಾಡಿ. Thank you for watching.